Hello friends, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಕಮಲಾ ಶೆಟ್ಟಿ ಅಂತೇಳಿ, ಊರು ಶಿರೋಳ ಭಾಗದವರು, ವಯಸ್ಸು ಮೂವತ್ತೆರಡು ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತೂತು ಗಂಡ ಉಜ್ಜಿರುವ ವಿಡಿಯೋವನ್ನು ನೋಡುತ್ತಾ ಇದ್ದೇನೆ, ಅಂದರೆ ಗಂಡ ತೀರಿಕೊಂಡಿದ್ದಾರೆ. ಸುಖ ಇಲ್ಲದೆ ಅವರು ಮಾಡಿರುವ ವಿಡಿಯೋಗಳನ್ನು ನೋಡಿಕೊಂಡು ತೂತು ಉಜ್ಜುತ್ತಾ ಇದ್ದೇನೆ ಅಂತೇಳಿ ತಿಳಿಸಿರೋದು. ಕಾರಣ ಗಂಡ ಇಲ್ಲದೆ ಒಂಟಿ ಜೀವನವನ್ನು ಮಾಡ್ತಾ ಇರೋದು, ಕೆಲಸ ರಾಟಿ ಕೆಲಸ ಮಾಡಿಕೊಂಡು ಜೀವನ ನಡೀತಿದೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಒಂಟಿತನದಿಂದ ಬರುವ ಯೋಚನೆಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ ನೀವು ಕೂಡ ತಿಳಿಬೇಕು, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಫ್ರೆಂಡ್ಸ್, ತೂತಿಗೆ ಬೆರಳು ಬಿಡುತ್ತಿದ್ದೇನೆ, ಸಹಾಯ ಬೇಕು ಅಂತೇಳಿ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿರೋದು. ಮೊದಲನೇದು, ಸುಖ ಕೊಡೋದಕ್ಕೆ ಗಂಡ ಇಲ್ಲದ ಕಾರಣ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ. ಸೊ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಸದಾ ಇರುತ್ತೇನೆ. ಒಂಟಿಯಾಗಿ ಇದ್ದು ಇದ್ದು ಚೂಲು ಬಂದಾಗ ತೂತಿಗೆ ಬೆರಳು ಬಿಡುತ್ತಿದ್ದೇನೆ, ಹಾಗಾಗಿ ತೂತು ತುಂಬಾ ಕಪ್ಪು ಭಾಗಕ್ಕೆ ತಿರುಗಿದೆ ಅಂತೇಳಿ ತಿಳಿಸಿರೋದು. ಇನ್ನು ನಾಲ್ಕನೇದು, ಸಮಯ ನೋಡಿ ಮನೆಗೆ ಬಂದರೆ ಅಗಲ ಮಾಡಿ ಕೊಡುತ್ತೇನೆ, ದೆಂಗಿ ಸುಖವನ್ನು ಕೊಡೋರು ಮಾತ್ರ ಮನೆಗೆ ಬನ್ನಿ ಅಂತೇಳಿ ಇದಿಷ್ಟು ತೂತಿಗೆ ಬೆರಳು ಬಿಡುತ್ತಿದ್ದೇನೆ, ನಿಮ್ಮ ಒಂದು ಸಹಾಯ ಬೇಕು ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಮನೆಗೆ ಬಂದು ಸುಖ ಕೊಡುವ ಗಂಡು ಹೀಗಿರಬೇಕು ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಮುದುಕ ಇದ್ದರೂ ಕೂಡ ಪರವಾಗಿಲ್ಲ, ಜೊತೆಗಿರಲು ಇಷ್ಟ ಇದ್ದರೆ ನಾನೇ ಕೆಲಸವನ್ನು ಮಾಡಿ ಸಾಕಿ ಬೆಳೆಸುತ್ತೇನೆ, ಯೋಚನೆ ಮಾಡಿ ನಿರ್ಧಾರವನ್ನು ತಿಳಿಸಿ ಅಂತೇಳಿ ಹೇಳಿದ್ದಾರೆ. ಎರಡನೇದು, ಸುಖ ಮಾತ್ರ ಬೇಕು ಅನ್ನೋರು ಸಹಾಯದ ಜೊತೆಗೆ ಸುಖವನ್ನು ಅನುಭವಿಸಿ ಹೋಗಬೇಕು, ಪುಕ್ಸಟ್ಟೆ ಏನೂ ಕೂಡ ಸಿಗೋದಿಲ್ಲ, ಗೊತ್ತಿರಲಿ. ಇನ್ನು ಮೂರನೇದು, ಅಕ್ಕಪಕ್ಕ ಮನೆಯವರು ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾರೆ, ಲೆಕ್ಕಿಸದೆ ಮನೆಗೆ ಬಂದು ಸುಖವನ್ನು ಕೊಡಬೇಕು ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿರೋದು. ನೋಡಿ, ಆಸೆ ಆಗಿತ್ತು ಅಂದರೆ ಮಾತ್ರ ಇವರ ಜೊತೆಗೆ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಕೊನೆಯದಾಗಿ ಫ್ರೆಂಡ್ಸ್, ಒಂಟಿತನದಿಂದ ಬರುವ ಕೆಲವೊಂದು ಯೋಚನೆಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದು, ಅನಾವಶ್ಯಕ ಚಿಂತೆ, ಅಂದರೆ ಅನೇಕ ಸಮಸ್ಯೆಗಳ ಬಗ್ಗೆ ಚಿಂತೆ ಮಾಡೋದು ಕೂಡ ಒಂಟಿಯಾಗಿದ್ದಾಗ ಬರುತ್ತೆ. ಎರಡನೇದು ಹತಾಶೆ, ನಿರಾಶೆ ಮತ್ತು ಖಿನ್ನತೆಗೆ ಒಳಗಾಗೋದು ಕೂಡ ಒಂಟಿತನದಿಂದ. ಮೂರನೇದು ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತೆ, ಅಂದರೆ ತಾನು ಒಂಟಿ ಅನ್ನುವ ಒಂದು ಭಾವನೆ ಮೂಡಿ ಸೊ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ ಅಂತೇಳಿ ತಿಳಿಸಿರೋದು. ನಾಲ್ಕನೇದು ಹೀನಾಭಿಪ್ರಾಯ, ಅಂದರೆ ತಾನು ಪ್ರೀತಿ ಎನ್ನಿಸಲು ಯೋಗ್ಯನಲ್ಲ ಎಂಬ ಒಂದು ಭಾವನೆ ಮನಸ್ಸಲ್ಲಿ ಮೂಡೋದು ಕೂಡ ಸಹಜ. ಐದನೇದು ಅನಿಶ್ಚಿತತೆ, ಅಂದರೆ ಭವಿಷ್ಯವನ್ನು ಕುರಿತು ಅನಿಶ್ಚಿತವಾಗಿ ಭಾವನೆಯನ್ನು ಮೂಡೋದು ಅಂತೇಳಿ ಇದಿಷ್ಟು ಒಂಟಿತನದಿಂದ ಬರುವ ಯೋಚನೆಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.